ನೀವು ಶ್ರೀಮಂತರಾಗುವ ದಿನ ಸಮೀಪ ಬಂದಿದೆ ಎಂದು ಹೇಳುತ್ತವೆ ಈ ಕನಸುಗಳು. ಭವಿಷ್ಯದ ಬಗ್ಗೆ ಪ್ರತಿಯೊಬ್ಬರೂ ತಲೆ ಕೆಡಿಸಿಕೊಳ್ಳುತ್ತಾರೆ. ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಬರುತ್ತವೆಯೋ ಇಲ್ಲವೋ ಎಂದು ಕೆಲವು ಬಾರಿ ಆತಂಕದಿಂದ ಅನೇಕರು ಚಿಂತಿಸುತ್ತಾರೆ. ನಿಮಗೆ ಬೀಳುವ ಕನಸುಗಳು ನೀವು ಮುಂದಿನ ದಿನಗಳಲ್ಲಿ ಶ್ರೀಮಂತರಾಗುತ್ತೀರಾ ಎಂಬುದನ್ನು ಸೂಚಿಸುತ್ತವೆ. ನೋಡಿ, ನಾವು ಗಾಢ ನಿದ್ರೆಯಲ್ಲಿದ್ದಾಗ ಬೀಳುವ ಕನಸುಗಳು ಭವಿಷ್ಯಕ್ಕೆ ಸಂಬಂಧಿಸಿದಂತೆ ದೃಢವಾದ ಸೂಚನೆಗಳನ್ನು ನೀಡುತ್ತವೆ. ಸ್ವಪ್ನಶಾಸ್ತ್ರದಲ್ಲಿ ಅನೇಕ ಶುಭ ಕನಸುಗಳ ಬಗ್ಗೆ ವಿವರಿಸಲಾಗಿದೆ. ಕನಸಿನಲ್ಲಿ ಕಮಲದ ಹೂವುಗಳನ್ನು ನೋಡಿದರೆ ಅದು ಲಕ್ಷ್ಮೀದೇವಿಯ ಆಗಮನದ ಸಂಕೇತವಾಗಿದೆ. ಸದ್ಯದಲ್ಲಿಯೇ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ನಿಮ್ಮ ಆರ್ಥಿಕ ಸ್ಥಿತಿಯು ಸುಧಾರಿಸುವುದು ಎಂಬುದನ್ನು ಇದು ಸೂಚಿಸುತ್ತದೆ. ಲಕ್ಷ್ಮೀದೇವಿ ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಯಾವುದೋ ಒಂದು ಮಾರ್ಗವನ್ನು ನಿಮಗೆ ಸದ್ಯದಲ್ಲಿಯೇ ತೋರಲಿದ್ದಾಳೆ ಎಂದು ಕೂಡ ನೀವು ಅರ್ಥ ಮಾಡಿಕೊಳ್ಳಬಹುದು. ಸಾಮಾನ್ಯವಾಗಿ ಯಾರೂ ಹಾಲಿನಲ್ಲಿ ಸ್ನಾನ ಮಾಡುವುದಿಲ್ಲ. ಆದರೆ ಹಾಲಿನಲ್ಲಿ ಸ್ನಾನ ಮಾಡಿದಂತೆ ಕನಸನ್ನು ಕಂಡರೆ ಅದು ನಿಮ್ಮ ವ್ಯಾಪಾರ, ಉದ್ಯೋಗದಲ್ಲಿ ಆರ್ಥಿಕ ಲಾಭವನ್ನು ಪಡೆಯುವಿರಿ ಎಂಬುದರ ಶುಭ ಸೂಚನೆಯಾಗಿದೆ. ಕನಸಿನಲ್ಲಿ ಒಂದು ವೇಳೆ ನಿಮಗೆ ಇಂಪಾದ ಕೊಳಲಿನ ನಾದವನ್ನು ಕೇಳಿದಂತೆ ಅನಿಸಿದರೆ, ಅಂದರೆ ಏನೋ ಒಂದು ಸುಮಧುರವಾದ ಕೊಳಲಿನ ನಾದ ಕೇಳ್ತಾ ಇದೆ ಅಂತ ನಿಮಗೆ ಗಾಢ ನಿದ್ದೆಯಲ್ಲಿ ಅನ್ನಿಸಿದರೆ ಜೀವನದಲ್ಲಿ ಐಶ್ವರ್ಯ ಮತ್ತು ಕುಟುಂಬದಲ್ಲಿ ಸಂಗೀತದಂತೆ ಒಂದು ಒಳ್ಳೆಯ ಮಾಧುರ್ಯ ತುಂಬುತ್ತದೆ. ಅಂದರೆ ನಿಮ್ಮ ಕುಟುಂಬ ತುಂಬ ಸಾಮರಸ್ಯದಿಂದ ಮುಂದೆ ಹೋಗುತ್ತದೆ ಹಾಗೂ ಸಂತೋಷ ತುಂಬಿ ತುಳುಕುತ್ತದೆ ಎನ್ನುವುದರ ಸೂಚಕವಾಗಿದೆ. ನೋಡಿ, ಇದೆಲ್ಲ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದಾಗ ಆಗ್ತದೆ. ಆದ್ದರಿಂದ ಇದು ಪರೋಕ್ಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಎಂಬುದನ್ನು ಹೇಳುತ್ತದೆ. ಕನಸಿನಲ್ಲಿ ದೇವಾಲಯದ ಗಂಟೆಯ ಶಬ್ದ ಮತ್ತು ಶಂಖನಾದವನ್ನು ಕೇಳುವುದು ಕೂಡ ತುಂಬ ಮಂಗಳಕರವಾಗಿದೆ. ಇದು ನಿಮ್ಮ ಮನದ ಆಸೆಗಳು ಸದ್ಯದಲ್ಲಿ ಪೂರೈಸಲಿವೆ ಎಂಬುದನ್ನು ಸೂಚಿಸುತ್ತದೆ. ಪರೋಕ್ಷವಾಗಿ ಧನಾಗಮನದ ಸೂಚನೆಯೂ ಇದರಲ್ಲಿದೆ. ಕನಸಿನಲ್ಲಿ ಮಳೆಯಾಗಿ ಭೂಮಿಯೆಲ್ಲ ತಂಪಾಗಿ ಉಲ್ಲಾಸದ ವಾತಾವರಣ ಮೂಡಿದೆ ಎಂದು ನಿಮಗೆ ಅನ್ನಿಸಿದರೆ ಅದು ನಿಮ್ಮ ಜೀವನದಲ್ಲಿ ಹಣದ ಸುರಿಮಳೆಯಾಗುತ್ತದೆ ಎಂಬ ಅರ್ಥ. ನೋಡಿ, ಕನಸಿನಲ್ಲಿ ಕಪ್ಪು ಮೋಡಗಳು ಕಾಣುವುದು ಅಶುಭದ ಅರ್ಥ. ಆದರೆ ಕನಸಿನಲ್ಲಿ ಹದವಾಗಿ ಮಳೆಯಾಗಿ ಭೂಮಿಯೆಲ್ಲ ಭೂಮಿಯೆಲ್ಲ ಉಲ್ಲಾಸದ ವಾತಾವರಣ ಮೂಡಿದೆ ಅಂತ ನಿಮಗೆ ಅನಿಸಿದರೆ ಅದು ತುಂಬ ಶುಭ. ಕನಸಿನಲ್ಲಿ ನೀವು ಕುದುರೆಯನ್ನು ಏರಿ ಉಲ್ಲಾಸದಿಂದ ಹೊರಟರೆ ಹೊರಟಂತೆ ಕಂಡರೆ ನಿಮ್ಮ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ನಿಮಗೆ ಅಭಿವೃದ್ಧಿಯಾಗುತ್ತದೆ, ಏಳಿಗೆಯಾಗುತ್ತದೆ ಎಂದು ತಿಳಿಯಬಹುದು.
ನೋಡಿ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ವಿವಿಧ ವಿಷಯಗಳಿಗಾಗಿ ಈ ನಮ್ಮ S5 Kannada ಚಾನಲ್ನ ತಪ್ಪದೇ ನೋಡಿ. ಮತ್ತೆ ಭೇಟಿಯಾಗೋಣ. ಮತ್ತೊಮ್ಮೆ ಧನ್ಯವಾದಗಳು.